ಚಿಂತಾಮಣಿ ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ ನೂತನ ಕಟ್ಟಡವನ್ನು ಸಚಿವ ಎಂಸಿ ಸುಧಾಕರ್ ಅವರಿಂದ ಉದ್ಘಾಟನೆ. ಚಿಂತಾಮಣಿ ನಗರದಲ್ಲಿ ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ ನೂತನ ಕಟ್ಟಡವನ್ನು ಉದ್ಘಾಟಿಸಲಾಯಿತು. ಹಾಗೆ ನೂತನ ಕಟ್ಟಡದ ಗುಣಮಟ್ಟ ಹಾಗೂ ಸೌಲಭ್ಯಗಳನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಿರಂಜನಾಯ ಪ್ರಚೋದಯಾತ್. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನೀರಾಜನಂ ದರ್ಶಯಾಮಿ. ನೀರಾಜನಾನಂತರ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷ ರಕ್ಷಾಂ ಧಾರಯಾಮಿ. ಭಯ, ತೀರ್ಥ ಕೊಡಪ್ಪ.
Books, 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 books.
ಏನು ಈಗ CET ಚೆನ್ನಾಗಿ ಬರೆಯಪ್ಪ. ಇಂಜಿನಿಯರಿಂಗ್ ಮಾಡ್ಬೇಕಾ, ನೀಟ್ ಎಕ್ಸಾಮ್ ಮಾಡ್ಬೇಕಾ? ರಿಸರ್ಚ್ ಯಾವ್ದು ಏನು? IAS.
Sir, ಒಂದು ನಿಮಿಷ ಇತ್ತು.
ಒಬ್ಬನೇನಾ ಇನ್ಯಾರು? ತೆಗಿದ್ರಾ?
ಬರೋಕೆಲ್ಲ ಇವ್ರನ್ನ
ಕಾಂಟ್ರಾಕ್ಟರ್
ಅಂದ್ರೆ ಕಂಡಕ್ಟರ್ ಮುಂದೆ ಬನ್ನಿ. ಒಂದು ಹಾಕಿದಲ್ಲ ಗೀಸರ್ ಇಲ್ಲಿ.
ಗೀಸರ್ ಎರಡು ಕನೆಕ್ಷನ್ ಮಾಡಿದ್ದೀವಿ ಸರ್.
ಮತ್ತೆ ಇಲ್ಲಿ ಇದೆ ಇದೆ ಇದು.
ಈ ಪಕ್ಕದ ಹಾಸ್ಟೆಲ್ ವಿದ್ಯಾರ್ಥಿಗಳು ಸರ್, ಅವ್ರನ್ನ ಶಿಫ್ಟ್ ಮಾಡ್ತೀವಿ.
ಅಲ್ಲ, ಇವ್ರು ಮತ್ತೆ ಹೊಸದಾಗಿ ಅಡ್ಮಿಷನ್ ಮಾಡೋ ಹೋಗ್ತೀರಾ?
ಹೊಸ ಅಡ್ಮಿಷನ್ಸ್ ಬರ್ತಾರಲ್ಲ ಸರ್.
ಇಲ್ಲ ಸರ್, ಈಗ 175.
चलो तुम्हें चलो जाओ, बस्सಲ್ಲಿ ಬಿಟ್ಬಿಡಿ तुम्हें जाओ जी ಮುಂದೆ सामने जाओ, चले जाओ।
ಉಳಿದಿದ್ದು ಇವ್ರು ಇರ್ತಾರ? ಅಲ್ಲಲ್ಲ, ಯಾಕೆ ಕೇಳ್ತಾ ಇದ್ದೀನಿ ನಾನು? ಮರಿ ನೋಡಮ್ಮ, ಎಲ್ಲ ಫಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ನೋಡ್ಕೋಬೇಕು ಆಯ್ತಲ್ಲ. ನೀವು ಕಿತ್ತಾಕೋದು ಅಂತೇಳಿ ಆ ಥರ ಎಲ್ಲ ಮಾಡಬಾರ್ದು ಮರಿ. ಎಲ್ಲ ಹೆಣ್ಮಕ್ಳು ನೀವು ನೀಟಾಗಿ ಹೈಜಿನಿಕ್ ಆಗಿ ಇರಬೇಕು, ನೀಟಾಗಿ ಅದನ್ನು ಮೇಂಟೈನ್ ಮಾಡಬೇಕು. ನಮ್ಮ ಮನೆಗಳಲ್ಲಿ ನಾವು ಕ್ಲೀನಾಗಿ ಇಟ್ಕೊಳ್ತೀವಿ ತಾನೆ, ಅದೇ ರೀತಿ ಹಾಸ್ಟೆಲ್ಲು ಕ್ಲೀನಾಗಿ ಇಟ್ಕೋಬೇಕು. ಯಾಕಂದರೆ ಸರ್ಕಾರ ಅಂದಿದ್ದು ಮಾತ್ರಕ್ಕೆ ಒಬ್ರು ಬರೋದು ಕಿತ್ತಾಕೋದು ಹೋದ್ರೆ ನೀವು ನಾಳೆ ನಿಮಗೆ ಇರಲ್ಲ ಫೆಸಿಲಿಟಿ. ಆಮೇಲೆ ನಮ್ಮಲ್ಲಿ ಹಾಸ್ಟೆಲ್ ಅದು ಟಾಯ್ಲೆಟ್ ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾನೆ ಇದ್ದಾರೆ ಹಾಸ್ಟೆಲಲ್ಲಿ. ಆದರೆ ಅದನ್ನ ಹಾಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಯಾರು ಜವಾಬ್ದಾರ ಆಗಬೇಕಾಗುತ್ತೆ? ಹೌದಲ್ವಾ? ಇವೆಲ್ಲ ನೀವು ಸ್ವಲ್ಪ ಜವಾಬ್ದಾರಿಯಿಂದ ನಾನು ಹೇಳೋದು, ನೀವೆಲ್ಲ ನಿಮ್ಮ ಸ್ವಂತ ಮನೇಲಿ ಯಾವ ರೀತಿ ನೋಡ್ಕೊಳ್ತೀರೋ ಆ ಥರ ನೀವು ಚೆನ್ನಾಗಿ ನೋಡ್ಕೋಬೇಕು. ಬಿಲ್ಡಿಂಗ್ ಕಟ್ಟಿ ಚೆನ್ನಾಗಿ ಕಟ್ಟೋದೆಲ್ಲ ಮುಖ್ಯ, ಅದನ್ನ ಉಳಿಸ್ಕೊಂಡು ಹೋಗೋದು ಭಾಳ ಮುಖ್ಯ. ಓಕೆ ಮಾಡ್ತೀರಾ? ಓಕೆ, ಆಯ್ತು.
ಮೇಲೆ ಹತ್ತಿ.
ಈಗ ಈ ರೋಡ್ ಯಾವ
ನಮ್ಮ ಸೂಪರ್ಡೆಂಟ್ಸ್ ಎಲ್ಲ.
ಸರಿ, ಈಗ ಎಕ್ಸಾಮ್ ಹತ್ರ ಬಂದಾಗ.
ಎಲ್ಲ ಹಿಂದೆ ಬಂದ್ರೆ ಇನ್ನೂ ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ ಬಂದು.
ಇನ್ನ ಬರ್ತದೆ ಪಾಪ ಹಿಂದೆ. ಹಾಂ, ಅಲ್ಲೇ ಇರಲಿ, ಊಟ ಇಲ್ಲ ನೋಡು, ಆ ರೂಮಲ್ಲಿ ಇಟ್ಟಿದ್ದೀವಿ. ರೂಮ್ ಅಲ್ಲೇನಕ್ಕೆ ಇಕ್ಕಿದೆ? ಅಲ್ಲೇ ಇರ್ಬೇಕಲ್ಲ, ಎಲ್ಲಿ ಇಡ್ಬೇಕು? ಆ ಥರ ತಿನ್ನಲ್ಲೇ ಇಡ್ಬೇಕು.
ತಗೋಬೇಕೇನಮ್ಮ? ಫೋಟೋ ತಗೋಬೇಕಾ?